Deepavali ಹಬ್ಬವೆಂದರೆ ಅಂಕೋಲಾದಲ್ಲಿ ವಿಭಿನ್ನ ಸಂಸ್ಕೃತಿ, ಪರಂಪರೆ, ಆಚರಣೆ. ಅನಾದಿ ಕಾಲದಿಂದಲೂ ಆಚರಣೆ ಮಾಡುತ್ತಾ ಬಂದಿರುವ ಹೊಂಡೆ ಆಟವು ಬಹಳ ಪ್ರಸಿದ್ಧಿ ಪಡೆದಿದೆ. ಕ್ಷತ್ರಿಯ ಕೋಮಾರ ಪಂಥದ ಸಮಾಜ ಬಾಂಧವರು ಆಚರಿಸುವ ಹೊಂಡೆ ಆಟ ಸಾಂಪ್ರದಾಯಿಕತೆಯ ಜೊತೆಗೆ ಶೂರತ್ವದ ಪ್ರತೀಕವಾಗಿ ಆಚರಿಸಲ್ಪಡುತ್ತದೆ. ಅಂಕೋಲಾದಲ್ಲಿ ನಡೆದ ಹೊಂಡೆ ಉತ್ಸವ ಶೋಭಾಯಾತ್ರೆಯಲ್ಲಿ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ರೂಪಾಲಿ ನಾಯ್ಕ್ ಪಾಲ್ಗೊಂಡಿದ್ದರು. ಭವ್ಯ ಶೋಭಾಯಾತ್ರೆಯಲ್ಲಿ ವಿವಿಧ ರೀತಿಯ ರೂಪಕಗಳು ಗಮನ ಸೆಳೆಯಿತು. ಕ್ಷತ್ರಿಯ ಕೋಮಾರ ಪಂಥದ ಸಮಾಜ ಬಾಂಧವರು ಕ್ಷಾತ್ರ ಪರಂಪರೆಯ ಇತಿಹಾಸ ನೆನಪಿಸುವ ಹೊಂಡೆ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿದರು. ಇದನ್ನು ನೋಡಲು ಸಾವಿರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಸೇರಿದ್ದರು. ವೀರತ್ವದ ಪ್ರತೀಕವಾಗಿ ಸೌಹಾರ್ದತೆಯ ಸಂಕೇತದಂತೆ ಅಂಕೋಲಾದಲ್ಲಿ ಐತಿಹಾಸಿಕವಾಗಿ ಆಚರಣೆಗೊಳ್ಳುತ್ತಾ ಬಂದಿರುವ ಪದ್ಧತಿಯನ್ನು ಇಂದಿಗೂ ಶಿಸ್ತುಬದ್ಧವಾಗಿ ನಡೆಸಿಕೊಂಡು ಬರುತ್ತಿರುವುದನ್ನು ನೋಡಿ ಆನಂದಿಸಿದೆ, ನಮಿಸಿದೆ. ಈ ಶೋಭಾಯಾತ್ರೆಯಲ್ಲಿ ಅಂಕೋಲಾ ಪುರಸಭೆಯ ಅಧ್ಯಕ್ಷರಾದ ಸೂರಜ್ ನಾಯ್ಕ್, ಪಕ್ಷದ ಪ್ರಮುಖರಾದ ಸಂಜಯ್ ನಾಯ್ಕ್, ಚಂದ್ರಕಾಂತ್ ನಾಯ್ಕ್, ಶ್ರೀಧರ್ ನಾಯ್ಕ್, ನೀಲೇಶ್ ನಾಯ್ಕ್, ಬಾಲಕೃಷ್ಣ ನಾಯ್ಕ್, ಕೋಮಾರ ಪಂಥ ಸಮಾಜದ ಮುಖಂಡರು, ಪ್ರಮುಖರು, ಸಾರ್ವಜನಿಕರು ಉಪಸ್ಥಿತರಿದ್ದರು. Nudisiri news desk, Honnavar.